ಅವರು ನಿಧನ ಹೊಂದಿದ್ದಾರೆ ಆದ್ರೆ ನಾವು ಇದರ ಮುಂಚೆ ಈ ಪಂದ್ಯಾಟವನ್ನು ಆಯೋಜಿಸಿದ್ದು ಆದ್ರೆ ದೂರ ದೂರದಿಂದ ಈ ಮಕ್ಕಳೆಲ್ಲ ಇಲ್ಲಿ ಆಗಮಿಸಿದ್ರು ಅದರಿಂದ ಈ ಪಂದ್ಯಾಟವನ್ನು ನಾವು ನಡೆಸಲೇಬೇಕಾಗ್ತದೆ ಯಾಕಂತ ಹೇಳಿದ್ರೆ ಪಂದ್ಯ ಕೂಡ ಆದ ನಂತರ ಪಂದ್ಯಾಟ ಗೆಲ್ತಾರೆ ಗೆದ್ದಾದ ನಂತರ ಅವ್ರಿಗೆ ಬಹುಮಾನ ಕೊಡಲೇಬೇಕಾಗ್ತದೆ ಆದ್ರಿಂದ ನಾನು ಬರುವಾಗಲೇ ಇಲ್ಲಿ ನೋಡಿದೆ ದಕ್ಷಿಣ ಕನ್ನಡ ಹಾಗೂ ಮೈಸೂರು ತಂಡದ ಆಟಗಾರರು ಆಡ್ತಾ ಇದ್ರು ನಾನು ಅವರು ಹತ್ತು ನಿಮಿಷ ನೋಡುವಾಗ ಒಳ್ಳೆ ಆಟ ನಿಜಕ್ಕೂ ಮೈಸೂರಿನವರೇನು ಇದಿಲ್ಲ ಕಮ್ಮಿ ಇಲ್ಲ ಒಳ್ಳೆ ಫೈಟ್ ಬರ್ತಿದ್ದಾರೆ ದಕ್ಷಿಣ ಕನ್ನಡದ ದಕ್ಷಿಣ ಕನ್ನಡದವರು ಗೆದ್ದು ನಮ್ಮ ಒಂದು ದಕ್ಷಿಣ ಕನ್ನಡವನ್ನು ಹೆಸರು ಕೊಟ್ಟಿದ್ದಾರೆ ಅದೇ ರೀತಿ ನಾನು ಪುನಃ ಇಲ್ಲೊಂದು ಮ್ಯಾಚ್ ನೋಡಿದೆ ದಕ್ಷಿಣ ಕನ್ನಡ ಹಾಗೂ ಮಂಡ್ಯ ಅದು ಕೂಡ ಒಳ್ಳೆ ಮ್ಯಾಚ್ ಇದಕ್ಕೆ ಅವರು ಫೈಟ್ ಮಾಡಿದ್ದಾರೆ ಒಳ್ಳೆ ಆಟಗಾರ ಮಂಡ್ಯದವರು ಅವರೊಟ್ಟಿಗೆ ನಮ್ಮ ದಕ್ಷಿಣ ಕನ್ನಡ ಗೆದ್ದಿದೆ ಸೋತ್ರೆಯನ್ನು ತಲುಪಿಸಿ ಮಾಡಬೇಕಂತಿಲ್ಲ ಸೋಲೆ ಗೆಲುವಿನ ಮೂಲ ಅಂತ ಹೇಳ್ತಾ ಇದ್ದಾರೆ ಎಲ್ಲರೂ ಪಂದ್ಯಾಟದಲ್ಲಿ ಉತ್ತಮವಾಗಿ ಆಡಿದ್ದೀರಾ ನಮ್ಮ ದಕ್ಷಿಣ ಕನ್ನಡಕ್ಕೆ ಬಂದು ನೀವೆಲ್ಲ ಆಡಿದಕ್ಕೆ ಎಲ್ಲ ಜಿಲ್ಲೆಯ ಹೊರ ದೇಶದ ಜಿಲ್ಲೆಯವರಿಗೂ ನಾನು ತುಂಬ ಹೃದಯದ ಅಭಿನಂದನೆ ಸಲ್ಲಿಸ್ತಾ ಏನು ಜಾಸ್ತಿ ಮಾತಾಡೋಕ್ಕೆ ಹೋದರೆ ಯಾಕಂತ ಹೇಳಿದ್ರೆ ನಾನು ಮಾತಾಡಿದೆ ನನ್ನ ಮಾತನ್ನು ಕೊನೆಗೊಳಿಸ್ತಾ ಇದ್ದೇನೆ ಎಪ್ಪತ್ತೈದು ವರ್ಷ ಇತಿಹಾಸ ಇರುವಂಥ ಸರ ಪುಲ್ಯದ ಸರಕಾರಿ ಪದವಿಪೂರ ಕಾಲೇಜಿನ ಕ್ರೀಡಾಂಗಣದಲ್ಲಿ ಒಂದು ವಿಭಾಗೀಯ ಮಟ್ಟದ ತ್ರೋಬಾಲ್ ಪಂಡ್ಯಾಟ ಸಮಾರೋಪ ಸಮಾರೋಪಗೊಳ್ತಾ ಇದೆ ಇದರಲ್ಲಿ ಪಾಲ್ಗೊಂಡ ಎಲ್ಲ ಜಿಲ್ಲೆಯ ವಿದ್ಯಾರ್ಥಿಗಳಿಗೆ ಮತ್ತು ಅಲ್ಲಿಯ ವಿದ್ಯಾಸಂಸ್ಥೆಗೆ ನಾನು ಧನ್ಯವಾದ ಮತ್ತು ಅಭಿನಂದನೆಗಳು ತಿಳಿಸ್ತೇನೆ ಸುಳ್ಳಕ್ಕೆ ನೀವು ಬಂದದ್ದಕ್ಕೆ ನಿಮ್ಮನ್ನು ಹಾರ್ದಿಕವಾಗಿ ಸ್ವಾಗತಿಸ್ತಾ ಇದನ್ನು ಒಂದು ನೀವು ಪಾಲ್ಗೊಳ್ಳುವ ಒಂದು ಸ್ಪೋರ್ಟ್ಸ್ ಮ್ಯಾನ್ ಅಲ್ಲಿ ತಗೊಳ್ಳಿ ದಯವಿಟ್ಟು ಎಲ್ಲ ನಾವು ಗೆಲ್ಲಿಕ್ಕೆ ಆಟಕ್ಕೆ ಹೋಗುವುದಲ್ಲ ಅದರಲ್ಲಿ ಪಾಲ್ಗೊಳ್ಳಲಿಕ್ಕೆ ಹೋಗುವುದು ಅಂತ ಮನೋಭಾವವನ್ನು ಇಟ್ಟುಕೊಳ್ಬೇಕು ತುಂಬ ಸಂತೋಷ ಆಗ್ತಾ ಇದೆ ನಮ್ಮ ಕ್ರೀಡಾಂಗಣದಲ್ಲಿ ಯಶಸ್ವಿಯಾಗಿ ನಾವು ಆಟ ಆಡಿ ಬೆಳೆದಂಥ ಈ ಕ್ರೀಡಾಂಗಣದಲ್ಲಿ ಯಶಸ್ವಿಯಾಗಿ ಇಷ್ಟು ದೊಡ್ಡ ಮಟ್ಟಿನ ಒಂದು ಸಂಘಟನೆಯನ್ನು ನಮ್ಮ ಸರಕಾರಿ ಶಾಲೆಯ ಪ್ರಾಂಶುಪಾಲರು ಉಪಪ್ರಾಂಶುಪಾಲರಾಗಿ ಒಂದಷ್ಟು ಸ್ಟಾಫು ನಿರಂತರವಾಗಿ ಒಂದು ತಿಂಗಳು ಒಂದು ತಿಂಗಳಿಗಿಂತ ಹೆಚ್ಚು ಶ್ರಮಪಟ್ಟು ಅವರು ಇದನ್ನು ಸಂಘಟನೆ ಮಾಡಿದ್ದಾರೆ ಇದಕ್ಕೆ ಒಂದಷ್ಟು ಬಜೆಟನ್ನು ಕೂಡ ಹೊಂದಿಸಿಕೊಳ್ಳುವುದು ದೊಡ್ಡ ಸಾಧನೆಯೇ ಸರಿ ಈ ಎಲ್ಲ ಇದಕ್ಕೆ ಒಂದು ಯಾರೆಲ್ಲ ಇದಕ್ಕೆ ಸಹಕಾರಿಯಾಗಿ ಸೇರಿಕೊಂಡಿದ್ದಾರೆ ನಿಮಗೆಲ್ಲ ಅಭಿನಂದಿಸ್ತಾ ಇದ್ದೇನೆ ವಿಶೇಷವಾಗಿ ವಿದ್ಯಾಸಂಸ್ಥೆಯ ಎಲ್ಲ ಉಪನ್ಯಾಸಕರುಗಳಿಗೆ ನೀವು ಮಾಡಿದಂಥ ಸೇವೆ ಇದೊಂದು ಇತಿಹಾಸ ಬರೆಯುವಂಥ ಕೆಲಸ ಮಾಡಿದ್ದೀರಾ ಎಪ್ಪತ್ತೈದು ವರ್ಷದ ಇತಿಹಾಸ ಇರುವ ಈ ವಿದ್ಯಾಸಂಸ್ಥೆಯಲ್ಲಿ ಇಷ್ಟು ದೊಡ್ಡ ಇಷ್ಟು ವ್ಯವಸ್ಥಿತ ಇಷ್ಟು ಕ್ಲೀನ್ ನೀಟಾಗಿ ಯಾವುದೇ ಟೂರ್ನಮೆಂಟ್ ಆಗಲಿಲ್ಲ ಥ್ರೋಬಾಲ್ನಲ್ಲಿ ಪಾಲ್ಗೊಂಡಂಥ ಪುಟಾಣಿ ಮಕ್ಕಳಿಂದ ಹಿಡಿದು ಹದಿನೇಳು ವಯೋಮಾನದ ಎಲ್ಲ ಮಕ್ಕಳಿಗೆ ನನ್ನ ಅಭಿನಂದನೆಗಳು ನೀವು ಈ ದಿನವನ್ನು ನೆನಪಿಟ್ಟುಕೊಳ್ಳಿ ಮಕ್ಕಳೇ ನೀವು ಇವ ಇವತ್ತು ಇಲ್ಲಿ ಜಿಲ್ಲಾ ಮಟ್ಟದ ರಾಜ್ಯ ಮಟ್ಟದಲ್ಲಿ ಇನ್ನು ಗುರುತಿಸಿಕೊಳ್ಳಲಿಕ್ಕಿದ್ದೀರಾ ಅಂತಾರಾಜ್ಯ ರಾಜ ರಾಷ್ಟ್ರ ಮಟ್ಟದಲ್ಲಿ ಗುರುತಿಸಿಕೊಳ್ಳಲಿಕ್ಕೆ ಒಂದೊಂದು ಗೆದ್ದ ಟೀಮಲ್ಲಿನವರು ಮತ್ತು ರನ್ನರ್ಸ್ ಟೀಮಿನವರು ನೀವು ರಾಜ್ಯ ಮಟ್ಟ ರಾಜ್ಯದ ಅಲ್ಲಿ ಟೂರ್ನಮೆಂಟು ವ್ಯಾಗಿಯ ಇದರಲ್ಲಿ ಗೆದ್ದು ಹೋಗಿ ಎಲ್ಲರನ್ನು ರೆಪ್ರೆಸೆಂಟ್ ಮಾಡಲಿಕ್ಕಿದ್ದೀರಾ ನಿಮ್ಮನ್ನು ಗುರುತಿಸಿದ್ದೇವೆ ನಾವು ನಿಮ್ಮ ಭವಿಷ್ಯವನ್ನು ರೂಪಿಸಿಕೊಳ್ಳಲಿಕ್ಕೆ ಪಠ್ಯೇತರ ಚಟುವಟಿಕೆಗಳಿಂದ ತೊಡಗಿಸಿಕೊಂಡ ನಿಮಗೆ ಮತ್ತೊಬ್ಬ ಅಭಿನಂದನೆ ಕೇಳಿದ ಎಲ್ಲ ದಕ್ಷಿಣ ಕನ್ನಡ ಜಿಲ್ಲೆಯ ಟೀಮ್ ಆಯೋಜಿಯಾಗಿ ಮಂಡ್ಯ ಜಿಲ್ಲೆಯವರಿಗೆ ಮೈಸೂರು ಜಿಲ್ಲೆ ಕೊಡಗು ಜಿಲ್ಲೆಯವರು ಹಾಸನ ಜಿಲ್ಲೆಯವರು ಚಿಕ್ಕಮಗಳೂರಿನವರೆಲ್ಲ ಬಂದಿದ್ದೀರಾ ನಿಮಗೆಲ್ಲರಿಗೂ ನಾನು ಅತ್ಯಂತ ಅಭಾರಿಯಾಗಿದ್ದೇವೆ ನಾವು ಹಿರಿಯ ವಿದ್ಯಾರ್ಥಿ ಸಂಘದ ಅಧ್ಯಕ್ಷ ನೆಲೆಯಲ್ಲಿ ನಿಮಗೆ ಧನ್ಯವಾದ ಹೇಳ್ತಾ ಇದ್ದೇನೆ ಗೆದ್ದ ಟೀಮಿಗೆ ಅಭಿನಂದನೆಗಳು ಹಾಗೂ ಎಲ್ಲ ಭಾಗವಹಿಸಿದ ಟೀಮ್ ಟೀಮಿಗೆ ನಾನು ಧನ್ಯವಾದಗಳನ್ನು ಹೇಳ್ತಾ ವಿದ್ಯಕ್ಕೆಲ್ಲರೆಲ್ಲ ಗೌರವಿತರ ಪರವಾಗಿ ನಿಮಗೆ ಶುಭಾಶಯಗಳನ್ನು ಕೋರ್ತಾ ಇದ್ದೇನೆ ಈ ವಿದ್ಯಾಸಂಸ್ಥೆಗೆ ಉತ್ತರೋತ್ತರ ಅಭಿವೃದ್ಧಿಯನ್ನು ಕೋರ್ತಾ ಇದ್ದೇನೆ ದಯವಿಟ್ಟು ನೀವು ಇನ್ನೆರಡು ನಿಮಿಷ ನಮ್ಮೊಂದಿಗೆ ಇದ್ದು ನಿಮ್ಮ ಬಹುಮಾನ ಪಡ್ಕೊಂಡು ಸಂತೋಷವಾಗಿ ಇಲ್ಲಿಯ ಕ್ರೀಡಾಂಗಣಕ್ಕೆ ಈ ವಿದ್ಯಾಸಂಸ್ಥೆಗೆ ಮೆಚ್ಚುಗೆಯನ್ನು ಮಾತಾಡುತ್ತಾ ನೀವು ಇಲ್ಲಿಂದ ಹೊರ ಹೋಗಬೇಕು ಆ ನಿಟ್ಟಿನಲ್ಲಿ ನಮ್ಮೊಂದಿಗೆ ಜೋಡಿಸಿದಂಥ ನಿಮ್ಮ ವಿದ್ಯಾಸಂಸ್ಥೆಗೆ ಮತ್ತು ನಿಮ್ಮ ಟೀಚರ್ಸಿಗೆ ಅತ್ಯಂತ ಗೌರವದಿಂದ ಧನ್ಯವಾದ ಹೇಳ್ತಾ ನನ್ನ ಮಾತು ಮುಗಿಸ್ತೇನೆ ಎಲ್ರಿಗೂ ನಮಸ್ಕಾರ ಈ ಒಂದು ಸರ್ಕಾರಿ ಪದವಿಪೂರ ಕಾಲೇಜು ಸುಳ್ಯ ಇವರಿಗೆ ಕೊಟ್ಟಾಗ ತುಂಬ ಮನಸ್ಸಿಂದ ಒಪ್ಪಿ ತಮ್ಮ ಸೌಭಾಗ್ಯ ಅಂತ ತಿಳ್ಕೊಂಡು ಇಲ್ಲಿಯ ಪ್ರಾಂಶುಪಾಲರು ಉಪ ಪ್ರಾಂಶುಪಾಲರು ಹಾಗೆ ಸಹ ಶಿಕ್ಷಕವರನ್ನ ಹಾಗೂ ನನ್ನ ಆತ್ಮೀಯ ದೈಹಿಕ ಶಿಕ್ಷಣ ಮಿತ್ರರು ಯೂಸುಫ್ ಸರ್ ಹಾಗೂ ನಟಾ ಸರ್ ಅವರ ನೇತೃತ್ವದಲ್ಲಿ ತುಂಬ ಅಚ್ಚುಕಟ್ಟಾಗಿ ಒಂದು ವ್ಯವಸ್ಥಿತ ರೀತಿಯಲ್ಲಿ ಇಲ್ಲಿ ಆಯೋಜನೆಗೊಂಡಿದ್ದು ನಿಮಗೆಲ್ಲರಿಗೂ ತಿಳಿದಿದೆ ನೀವು ಅದರ ಒಂದು ಫಲಾನುಭವಿಗಳು ಅಂತ ತಿಳಿಸಲಿಕ್ಕೆ ಇಷ್ಟಪಡ್ತೇನೆ ಈ ಒಂದು ಆಯೋಜನೆಯಲ್ಲಿ ನನ್ನ ಆತ್ಮೀಯ ಜಿಲ್ಲಾ ದೈಹಿಕ ಶಿಕ್ಷಣ ಅಧಿಕಾರಿಗಳು ಹಾಗೆ ನನ್ನ ವಿವಿಧ ತಾಲೂಕಿನಿಂದ ತೀರ್ಪಿಯವರವರು ಕೂಡ ನನಗೆ ತುಂಬ ಸಹಕಾರವನ್ನು ಕೊಟ್ಟಿದ್ದಾರೆ ಹಾಗೆ ಈ ಒಂದು ಸಹಕಾರಕ್ಕೆ ಹಾಗೂ ಈ ಒಂದು ನಮ್ಮ ಪಂದ್ಯಾಟ ಯಶಸ್ಸುಗೊಳಿಸಲಿಕ್ಕೆ ನನ್ನ ದೈಹಿಕ ಶಿಕ್ಷಣ ಮಿತ್ರರೆಲ್ಲರೂ ನನ್ನ ತಾಲೂಕಿನ ದೈಹಿಕ ಶಿಕ್ಷಣ ಮಿತ್ರರು ಹಾಗೆ ಈ ಜಿಲ್ಲೆಯ ಹಾಗೂ ನಮ್ಮ ಹತ್ತಿರದ ಜಿಲ್ಲೆಯ ಉಡುಪಿ ಜಿಲ್ಲೆಯವರು ಕೂಡ ನಮಗೆ ಸಹಕಾರವನ್ನು ಕೊಟ್ಟು ತೀರ್ಪುಗಾರರಾಗಿ ಬಂದು ಸಹಕರಿಸಿದ್ದಾರೆ ಹಾಗೆಯೇ ನಮ್ಮ ಈ ಈ ಒಂದು ಕ್ರೀಡಾಕೂಟ ನಡೆಸಬೇಕಾದರೆ ನನ್ನ ಬಿಒ ರವರು ಕೂಡ ಅತ್ಯುತ್ತಮ ರೀತಿಯಲ್ಲಿ ನನಗೆ ಸಹಕಾರವನ್ನು ಕೊಟ್ಟು ಈ ಒಂದು ಸಂಘಟನೆಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ ಹಾಗೆ ಈ ಒಂದು ಸಕ್ಸಸ್ ಕಂಡಿದ್ದೇವೆ ನಾವು ಇವತ್ತು ಹಾಗೆ ನನಗೆ ಇಲ್ಲಿ ಸಹಾಯ ಮಾಡಿದಂಥವರು ಈ ಶಾಲೆಯ ಎಲ್ಲ ಹಿರಿಯ ವಿದ್ಯಾರ್ಥಿಗಳು ಹಾಗೆ ಗಣಿತ ಸಂಘದ ಅಧ್ಯಕ್ಷರು ಅದರ ಪದಾಧಿಕಾರಿಗಳು ಹಾಗೆ ಎಸ್ ಡಿ ಎಂ ಸಿ ಅವರು ಕೂಡ ನನಗೆ ಸಹಕಾರ ಕೊಟ್ಟಿದ್ದಾರೆ ಹಾಗೆ ದೈಹಿಕ ಶಿಕ್ಷಣ ಸಂಘದ ಅಧ್ಯಕ್ಷಗಳೆಲ್ಲರೂ ನನಗೆ ಸಹಕಾರವನ್ನು ಕೊಟ್ಟಿದ್ದಾರೆ ಹಾಗೆ ಈ ಒಂದು ಉತ್ತಮ ರೀತಿಯಲ್ಲಿ ತೀರ್ಪನ್ನು ಕೊಟ್ಟಿದಂತ ಇಲ್ಲಿಯ ಹಿರಿಯ ಶಿಕ್ಷಕರಂತ ಮೋನಪ್ಪ ಪಟ್ಟೆಯವರು ಕೂಡ ಅವರನ್ನು ಕೂಡ ನಾನು ಇಲ್ಲಿ ಸ್ಮರಿಸ್ತೇನೆ ಹಾಗೆ ಬಂದಂತ ಎಲ್ಲ ಟೀಮ್ ಮ್ಯಾನೇಜರ್ಸ್ ಕೋಚಸ್ ಎಲ್ಲರಿಗೂ ಕೂಡ ನಾನು ಸುಳ್ಯ ತಾಲೂಕಿನ ಪರವಾಗಿ ತುಂಬುರಿದ ಅಭಿನಂದನೆಗಳನ್ನು ತಿಳಿಸ್ತಾ ಇದ್ದೇನೆ ಹಾಗೆ ಸುಳ್ಯ ತಾಲೂಕಿನ ರೈತ ಶಿಕ್ಷಣ ಶಿಕ್ಷಕರು ಎಲ್ಲ ವಲಯದಿಂದ ಹಿಡಿದು ಈ ವಿಭಾಗದ ಮಟ್ಟದ ತನಕ ನನಗೆ ಸಹಕಾರವನ್ನು ಕೊಟ್ಟು ಅತ್ಯಂತ ಯಶಸ್ವಿ ರೀತಿಯಲ್ಲಿ ಈ ಒಂದು ಪಂದ್ಯಾಟವನ್ನು ನಟಿಸಲು ಸಹಕಾರ ಕೊಟ್ಟಿದ್ದಾರೆ ಅವರೆಲ್ಲರಿಗೂ ನಾನು ಅಭಿನಂದಿಸ್ತಾ ಈ ಒಂದು ಸಹಕಾರಕ್ಕಾಗಿ ಹಾಗೆ ಮುಂದೆ ಕೂಡ ಅವರ ಸಹಕಾರವನ್ನು ಅಪೇಕ್ಷಿಸ್ತಾ ನನ್ನೆರಡು ಎಲ್ಲ ಮುಂದಿನ ಎಲ್ಲ ಸ್ಪರ್ಧಾಳುಗಳ ರಾಜ್ಯ ಮಟ್ಟಕ್ಕೆ ನಿಮ್ಗೆಲ್ಲರಿಗೂ ಶುಭಾಶಯವನ್ನು ಹೇಳ್ತಾ ನನ್ನೆರಡು ಮಾತುಗಳನ್ನು ಮುಗಿಸ್ತಾ ಇದ್ದೇನೆ ಜೈ ಹಿಂದ್ ಜೈ ಕರ್ನಾಟಕ ಬಟ್ ಬಂದಂಥ ಎಲ್ಲ ವಿದ್ಯಾರ್ಥಿಗಳು ನಮ್ಮ ಪಂದ್ಯಾಟದಲ್ಲಿ ತುಂಬ ಸಕ್ರಿಯವಾಗಿ ಬಾಗಿ ಒಳ್ಳೆ ಒಳ್ಳೆಯ ಪಾರ್ಟಿಸಿಪೇಷನ್ ಕೊಟ್ಟಿದ್ದೀರಾ ಪರ್ಫಾರ್ಮೆನ್ಸ್ ಕೊಟ್ಟಿದ್ದೀರಾ ತುಂಬ ತಿಳಿಯಲ್ಪಟ್ಟೆ ಎಲ್ಲ ತಂಡದ ವ್ಯವಸ್ಥಾಪಕರಿಂದ ಅತ್ಯುತ್ತಮವಾದಂಥ ನಿರ್ವಹಣೆ ಮಾಡಿದ್ದೀರಾ ಆಮೇಲೆ ಒಳ್ಳೆಯ ವಸತಿ ವ್ಯವಸ್ಥೆ ಲೇಡೀಸ್ ವಿಭಾಗದಲ್ಲಂತೂ ತುಂಬಾ ತುಂಬ ಹೊಗಳಿ ಹೊಗಳಿಗೆ ಹೋಗಿದ್ದೀರಾ ತುಂಬ ಖುಷಿ ಅಂತ ಗೊತ್ತು ಸೋಲು ಗೆಲುವು ಇದ್ದದ್ದೇ ಸೋತವರು ಇದನ್ನು ಲಾಸ್ಟ್ ಚಾನ್ಸ್ ಅಂತಲ್ಲ ಒಂದು ಒಳ್ಳೆಯ ಅವಕಾಶ ನೆಕ್ಸ್ಟಿಗೆ ಒಳ್ಳೆ ಡೆವಲಪ್ಮೆಂಟ್ಗೆ ಒಳ್ಳೆ ಅವಕಾಶ ಅಂತ ತಿಳ್ಕೊಳ್ಳಿ ಗೆದ್ದವರು ನೆಕ್ಸ್ಟ್ ನಮ್ಮ ರಾಜ್ಯ ಮಟ್ಟದಲ್ಲಿ ಭಾಗವಹಿಸ್ಲಿಕ್ಕಿದ್ದೀರಾ ಒಳ್ಳೆ ಪರ್ಫಾರ್ಮೆನ್ಸ್ ಕೊಡಿ ನಮ್ಮ ಸ್ಟೇಟಲ್ಲಿ ನಮ್ಮ ನಿಮ್ಮ ನಿಮ್ಮ ಡಿಸ್ಟ್ರಿಕ್ಟನ್ನು ರೆಪ್ರೆಸೆಂಟ್ ಮಾಡ್ತಿದ್ದೀರಾ ಎರಡು ಮೂರು ಶಾಲೆಗಳು ಕ್ಲಬ್ ಆಗ್ಬೋದು ಬಟ್ ಒಳ್ಳೆ ಇದು ನಮ್ಮ ಡಿವಿಷನನ್ನು ರೆಪ್ರೆಸೆಂಟ್ ಮಾಡ್ತಿದ್ದೀರಾ ಸೊ ನಮ್ಮ ಮೈಸೂರು ಡಿವಿಷನಿಗೆ ಒಳ್ಳೆಯ ಸ್ಥಾನವನ್ನು ಕೊಡಿ ಅಂತ ಹೇಳ್ತಾ ಮತ್ತು ಆಯೋಜನೆ ಮಾಡಿರುವಂಥ ನಮ್ಮ ಸರ್ಕಾರಿ ಪದವಿ ಪೂರ್ವ ಕಾಲೇಜ್ ಸುಳ್ಯದ ಸಮಸ್ಯೆ ಪ್ರಾಂಶುಪಾಲರು ಮತ್ತು ನಮ್ಮ ಉಪ ಪ್ರಾಂಶುಪಾಲರು ಶಿಕ್ಷಕ ವರ್ಗ ಎಸ್ ಸಿ ಎಂ ಸಿರು ಊರಿನವರು ಪೋಷಕರು ಹಿರಿಯ ವಿದ್ಯಾರ್ಥಿ ಸಂಘ ಮತ್ತು ಎಲ್ಲ ನಮ್ಮ ತಾಲೂಕು ಆಡಳಿತ ವತಿಯಿಂದ ಕೂಡ ಎಲ್ಲರಿಗೂ ತಮಗೆ ಅಭಿನಂದನೆ ಸಲ್ಲಿಸ್ತಾ ಬಂದಂಥ ಎಲ್ಲ ವಿದ್ಯಾರ್ಥಿಗಳು ಮತ್ತೊಮ್ಮೆ ಬೆಸ್ಟ್ ವಿಷಸನ್ನು ತಿಳಿಸ್ತಾ ಇದ್ದಾನೆ ಥ್ಯಾಂಕ್ ಯು ಮೈಸೂರು ಜಿಲ್ಲೆ ಟಿ ನರಸೀಪುರ ತಾಲೂಕು ಮೈಸೂರು ಜಿಲ್ಲೆಯಿಂದ ನಾನು ನಮ್ಮ ತಂಡವನ್ನು ಇವತ್ತು ಪ್ರತಿನಿಧಿಸಿದ್ದು ಸೊ ಒಟ್ಟಾರೆ ಹೇಳಬೇಕು ಅಂದರೆ ನನ್ನ ನಿನ್ನೆಯಿಂದ ಸರ್ಗೆ ನನ್ನ ನೆನಪಿ ಇಟ್ಕೊಂಡಿದ್ರು ಮತ್ತೊ ಗೊತ್ತಿಲ್ಲ ಬಿ ಒ ಮೇಡಮ್ಗೆ ಮತ್ತು ಸರ್ಗೆ ನಾನೇ ವಾಲಂಟಿಯರಿಗೆ ಮೂರು ನಾಲ್ಕು ಸರಿ ಸಿಕ್ಕಿ ಸಿಕ್ಕಿ ಅವ್ರನ್ನ ಸರ್ ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದೀರಾ ಬಹಳ ಅದ್ಭುತವಾದಂಥ ಒಂದು ಸಂಘಟನೆ ಊಟ ವಸತಿ ಎಲ್ಲ ಚೆನ್ನಾಗಿತ್ತಲ್ವ ಚೆನ್ನಾಗಿತ್ತು ಚೆನ್ನಾಗಿಲ್ವ ಹೇಳಿ ಕೆಲವು ಸಂದರ್ಭ ಮಲ್ಕೊಳ್ಳಕ್ಕೂ ಜಾಗ ಇರೋದಿಲ್ಲ ಅದಕ್ಕಿಂತ ಹೆಚ್ಚಾಗಿ ಊಟ ವಸತಿ ಅಂತೂ ಊಟದ ವ್ಯವಸ್ಥೆ ಅಂತೂ ಖಂಡಿತ ಇರೋದಿಲ್ಲ ಆದರೆ ಸ್ವಂತ ಮನೆಗೆ ಬಂದ ನೆಂಟರನ್ನ ಯಾವ ರೀತಿ ಟ್ರೀಟ್ ಮಾಡ್ತೀರೋ ಆ ರೀತಿ ಟ್ರೀಟ್ ಮಾಡಿದ್ದೀರಾ ಸರ್ ನಿಮಗೆ ಮೊದಲಿಗೆ ಹೃದಯಪೂರ್ವಕವಾಗಿ ಧನ್ಯವಾದಗಳನ್ನು ಎಲ್ಲರ ಪರವಾಗಿ ಅರ್ಪಿಸ್ತೇವೆ ಮತ್ತು ಅದಕ್ಕಿಂತ ವಿಶೇಷವಾಗಿ ನನಗೆ ಬಹಳ ಇಷ್ಟವಾದದ್ದು ಈ ಶಾಲೆ ಈ ಶಾಲೆ ಬಗ್ಗೆ ಮಾತಾಡ್ಲಿಕ್ಕೋಸ್ಕರನೇ ನಾನು ಬಂದದ್ದು ಸರ್ ಒಂದು ಸರ್ಕಾರಿ ಶಾಲೆ ಇಷ್ಟು ಅದ್ಭುತವಾದಂತಹ ಒಂದು ಆಯೋಜನೆ ಮಾಡೋದ್ರ ಜೊತೆಗೆ ಶಾಲೆನಲ್ಲಿರ್ತಕ್ಕಂಥ ಎಲ್ಲ ವಿಭಾಗಗಳ ಫೋಟೋ ತಗೊಂಡು ಇಟ್ಕೊಂಡಿದ್ದೀನಿ ಸರ್ ನಾನು ನಿಮ್ಮ ಶಾಲೆನ ಒಂದಷ್ಟು ಕಾಪಿ ಮಾಡಲಿಕ್ಕೋಸ್ಕರ ಅಷ್ಟು ಉತ್ತಮವಾದಂತಹ ಒಂದು ಶಾಲೆ ಸರ್ಕಾರಿ ಶಾಲೆಯನ್ನ ನೋಡಿ ಇವತ್ತು ನಾವು ಸರ್ಕಾರಿ ಶಾಲೆಗಳು ಅಮನಂತಿ ಅಂಚಿನಲ್ಲಿ ಇರುವ ಒಂದು ಸ್ಥಿತಿನಲ್ಲೂ ಕೂಡ ಈ ಶಾಲೆ ನೋಡಿ ಬಹಳಷ್ಟು ಖುಷಿ ಆಯಿತು ಅದ್ರಲ್ಲಿ ವಿಶೇಷವಾಗಿ ಎಲ್ಲೆಲ್ಲ ಹೋದ್ರು ಕೂಡ ಬೋರ್ಡ್ಗಳೈತೆ ಹಳೆ ವಿದ್ಯಾರ್ಥಿಗಳು ಹಳೆ ವಿದ್ಯಾರ್ಥಿಗಳು ಕಸ ನೀವು ಅಂತ ಗೊತ್ತಿರಲಿಲ್ಲ ಹಳೆ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು ಅಂತ ಬಟ್ ಹಳೆ ವಿದ್ಯಾರ್ಥಿಗಳ ಕೊಡುಗೆ ಎಷ್ಟೈತೆ ಅಂದ್ರೆ ನಿಜಕ್ಕೂ ಕೂಡ ಇದು ಎಲ್ಲರಿಗೂ ಕೂಡ ಮಾದರಿಯಾದಂತಹ ಒಂದು ಸೇವೆಯನ್ನು ಖಂಡಿತವಾಗಿ ಮಾಡಿದ್ದೀರಾ ಮತ್ತೆ ಒಟ್ಟಾರೆ ಕ್ರೀಡಾ ಕೂಡ ಬಹಳ ಅದ್ಭುತವಾಗಿತ್ತು ಆದ್ರೆ ವೈಯಕ್ತಿಕವಾಗಿ ಒಂದೇ ಒಂದು ಬೇಸರದ ಸಂಗತಿ ಹೇಳ್ತೀನಿ ಯಾರು ಕೂಡ ಅನತ ಭಾವಿಸ್ಬೇಡಿ ಮತ್ತೆ ಯಾರು ಕೂಡ ಬೇಜಾರು ಮಾಡ್ಕೊಬೇಡಿ ಕಳೆದ ಸಾರಿ ಒಂದು ಎರಡು ವರ್ಷದಿಂದ ಮೈಸೂರಿನಲ್ಲಿ ಕೂಡ ಒಂದು ಸಂಘಟನೆ ಆಗಿತ್ತು ಇದೇ ದಕ್ಷಿಣ ಕನ್ನಡ ಜಿಲ್ಲೆ ಒಂದು ಮ್ಯಾಚ್ ನಡೀತು ಅವರು ನಮ್ಮ ಸ್ನೇಹಿತರೆ ನನಗೆ ಬಹಳ ಇವತ್ತು ಗೆದ್ದಾಗ ನಾನೇ ಅವ್ರಿಗೆ ವಿಶ್ ಮಾಡಿದೆ ಖಂಡಿತ ನಮ್ಮ ನಮ್ಮ ವಿರುದ್ಧನೇ ಗೆದ್ದಿದ್ದು ನಮ್ಮದು ಲಾಸ್ಟ್ ಟೈಮು ಸ್ಟೇಟ್ ವಿನ್ನಿಂಗ್ ಟೀಮು ಫಸ್ಟ್ ಪ್ಲೇಸ್ ನಮಗೆ ಸ್ಟೇಟ್ ಅಲ್ಲಿ ಲಾಸ್ಟ್ ಟೈಮು ಆದ್ರಿಂದಿನ ವರ್ಷ ಅವ್ರಿಗೆ ಪಾಪ ಲೂಸ್ ಆಗಿದ್ದಾಗ ನಾನು ಅವ್ರಿಗೆ ಬೇಸರ ಆಗಿದ್ದಾಗ ನಾನು ನಾನು ಅವ್ರಿಗೆ ಜಿಲ್ಲೆ ಪರವಾಗಿ ನಾನು ಅವ್ರಿಗೆ ಕ್ಷಮೆ ಹಚ್ಚಿದೆ ಅಂದರೆ ನಾನು ಜಸ್ಟ್ ಆಡಿಯನ್ಸ್ ಆಗಿದ್ದೆ ಅಲ್ಲಿ ಏನಿರಲಿಲ್ಲ ನಾನು ಆಸ್ ಎ ಫಿಸಿಕಲ್ ಎಜುಕೇಷನ್ ಟೀಚರು ಬಟ್ ಇಷ್ಟೊಂದು ಬೇಸರ ಮಾಡ್ಕೊಂಬಿಡಿ ಸರ್ ನೀವು ಅವರು ಮ್ಯಾಚನ್ನ ಅರ್ಧಕ್ಕೆ ಡ್ರಾಪ್ ಮಾಡಿ ಬಂದರು ಇಷ್ಟೇ ಅಲ್ಲಿ ವ್ಯತ್ಯಾಸ ಆಗಿದ್ದದು ಅಫಿಷಿಯೇಟಿಂಗ್ ವ್ಯತ್ಯಾಸ ಆದರೆ ಇವತ್ತು ಸರ್ ನಿಜವಾಗ್ಲೂ ಸರ್ ಎಲ್ಲಿ ಕೂತಾರೋ ಗೊತ್ತಿಲ್ಲ ಇಲ್ಲಿ ಹಲವಾರು ನಲ್ಲಿ ವ್ಯತ್ಯಾಸ ಆಯಿತು ಸರ್ ಇದಂತೂ ಸತ್ಯ ಯಾರು ಬೇಸರ ಮಾಡ್ಕೊಂಬೇಡಿ ನಾನು ಮಿಕ್ಕಲೆಲ್ಲ ಹೇಳಿದೆ ಆದರೆ ಅಫ್ರಿಷಿಯೇಟಿಂಗ್ ವಿಚಾರದಲ್ಲಿ ತುಂಬ ವ್ಯತ್ಯಾಸ ಐತೆ ನೋಡಿ ಚಪ್ಪಾಳೆಗಳು ಬರ್ತೈತೆ ಅಂದರೆ ಅದು ಸತ್ಯ ಅಂತ ಇನ್ನು ಎಲ್ಲ ವಿಚಾರಗಳು ಅದ್ಭುತ ಆದರೆ ಅಫ್ರಿಷಿಯೇಟಿಂಗ್ ಖಂಡಿತವಾಗಿ ನಾನು ಕೂಡ ನ್ಯಾಷನಲ್ ರೆಫ್ರಿ ನನ್ನ ವಿದ್ಯಾರ್ಥಿಗಳು ಹೆಚ್ಚು ಕಡಿಮೆ ಒಂದು ನೂರು ಜನ ರಾಷ್ಟ್ರ ಮಟ್ಟದ ಕ್ರೀಡಾಪಟುಗಳಿದ್ದಾರೆ ಥ್ರೋಬಾಲ್ನಲ್ಲಿ ಆದರೆ ಅಪ್ರಿಷಿಯೇಟಿಂಗ್ ನಿಜಕ್ಕೂ ಕೂಡ ತುಂಬ ವ್ಯತ್ಯಾಸ ಇತ್ತು ಅದು ಅವರವರ ಅಂತರಾತ್ಮಕ್ಕೆ ಟಚ್ ಆದರೆ ಸಾಕು ಇನ್ನು ನಾವು ಅದನ್ನು ಹೆಚ್ಚು ಮಾತಾಡೋಕೆ ಬೇಡ ಅದನ್ನ ಹೊರತುಪಡಿಸಿ ಒಟ್ಟಾರೆ ಕ್ರೀಡಾಕೂಟ ಮತ್ತು ಸಂಘಟನೆ ಅತ್ಯದ್ಭುತವಾಗಿತ್ತು ದೇವರು ನಿಮಗೆ ಎಲ್ಲವನ್ನು ಒಳ್ಳೇದು ಮಾಡಲಿ ಎಲ್ಲರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು ಥ್ಯಾಂಕ್ ಯು ಫಸ್ಟ್ ನಾನು ಬಂದಾಗ ನೋಡಿದಾಗ ಅದೊಂದು ರೂಮ್ ನೋಡಿದೆ ಯಾರೋ ಟೀಚರ್ ಕೇಳಿದೆ ಇದು ಎಷ್ಟು ವರ್ಷದ ಬಿಲ್ಡಿಂಗ್ ಅಂತಂದ್ರು ಸೆವೆಂಟಿ ಫೈ ಸೆವೆಂಟಿ ಫೈ ಅಂತ ಎಷ್ಟು ನೀಟಾಗಿ ಇಟ್ಕೊಂಡು ತುಂಬಾ ಖುಷಿ ಆಯ್ತು ಸರ್ಕಾರಿ ಶಾಲೆ ಈ ರೀತಿ ಇರುತ್ತೆ ಅನ್ನೋದು ಒಂದು ಮಾದರಿ ಶಾಲೆ ಅಂತ ನನಗೆ ತುಂಬಾ ಒಂದು ಹೆಮ್ಮೆ ಪಡೆದ ವಿಚಾರ ಇಲ್ಲಿ ಮಾತಾಡ್ಬೇಕಾದ್ರೆ ಹಳೆ ವಿದ್ಯಾರ್ಥಿ ಸರ್ ಅಂತ ನೋಡಿದಾಗ ನಿನ್ನೂ ಆಶ್ಚರ್ಯ ಆಯ್ತು ನೋಡಿ ಎಲ್ಲಿಂದ ತೊಂಡಿದ್ರೆ ಇದು ಸುಳ್ಯದಲ್ಲಿ ಒಂದು ಸರ್ಕಾರಿ ಶಾಲೆ ಈ ರೀತಿ ಡೆವಲಪ್ ಅದು ತುಂಬಾ ಒಂದು ಎಮ್ಮೆ ಎಮ್ಮೆ ವಿಚಾರ ಅಂತ ನಾನು ಹೇಳ್ತೀನಿ ಸೊ ಈಗ ನಾವು ನೋಡ್ಬೇಕಾದ್ರೆ ಅಕಾಮಿಡೇಷನ್ ಇರ್ಬೋದು ಊರು ವ್ಯವಸ್ಥೆ ಇರ್ಬೋದು ತುಂಬಾ ಅದ್ಭುತವಾಗಿತ್ತು ಸರ್ ತುಂಬಾ ಚೆನ್ನಾಗಿ ಆರ್ಗನೈಸ್ ಮಾಡಿಕೊಟ್ಟಿದ್ದೀರಿ ಸೊ ನಾನು ಅಫಿಷಿಯಲಿಂಗ್ ಬಗ್ಗೆ ಅವ್ರು ಹೇಳಿದ್ರು ನಾನು ನಮ್ಮ ಟೀಮ್ ಆಡಿಸಿದ್ದೀನಿ ನನ್ನ ಟೀಮಲ್ಲಿ ಪ್ರಾಮಾಣಿಕವಾಗಿ ಮಾಡಿದಾರೆ ಅಂತ ನಾನು ಒಪ್ಕೊಂತೀನಿ ನಮ್ಮ ಮಕ್ಕಳು ಬೇಕಾದ್ರೆ ಹೇಳ್ತೀನಿ ಖಂಡಿತವಾಗ್ಲೂ ನಮ್ಮ ಟೀಮ್ಗೆ ಅಂಡರ್ ಫೋರ್ಟಿ ಅಲ್ಲಿ ಆಡಿಸಿದಾಗ ಬಾಯ್ಸ್ ಅಲ್ಲಿ ಪ್ರಾಮಾಣಿಕತೆಯಿಂದ ಆಡಿಸಿದ್ದಾರೆ ತುಂಬಾ ನನಗೆ ಖುಷಿ ಇದೆ ನಮ್ಮ ಟೀಮ್ ಅವ್ರು ಆಡಿಸಿದವರು ನನಗೆ ಒಂದು ಮಾತು ಹೇಳಿದರು ಏನಂತ ಅಂದರೆ ನಿಮ್ಮ ಟೀಮ್ ತುಂಬಾ ಚೆನ್ನಾಗಿತ್ತು ಸರ್ ನಿಮ್ಮ ಹುಡುಗ ಸ್ವಲ್ಪ ಮಿಸ್ ಆದ್ರು ನಮ್ಗೆ ಹದಿನೂರು ಹದಿನೈದರಲ್ಲಿ ಎರಡು ಸೆಟ್ ಹೋಯಿತು ನಮಗೆ ಬೇಜಾರ ಇಲ್ಲ ತುಂಬಾ ಚೆನ್ನಾಗಿ ನಡೆಸ್ಕೊಂಡಿದ್ದೀರಿ ನಿನ್ನೂ ಸಂದರ್ಭದಲ್ಲಿ ಸಿಕ್ತಾ ಈ ರೀತಿ ಚೆನ್ನಾಗಿ ನಡೆಸ್ಕೊಡಿ ಅಂತ ನಾನು ಈ ಹೇಳ್ತಾ ಎಲ್ಲರಿಗೂ ಥ್ಯಾಂಕ್ ಯು ನಮಸ್ತೆ ಬೇದಿಕೆಲ್ಲವರ ಎಲ್ಲ ಗಣ್ಯರೇ ಹಾಗೂ ಕ್ರೀಡಾಪಟುಗಳೇ ಕ್ರೀಡಾಭಿಮಾನಿಗಳೇ ಧನ್ಯವಾದದಲ್ಲಿ ಮೊದಲ ಧನ್ಯವಾದ ಹೋಗುವುದು ನಮಗೆ ಈ ಕ್ರೀಡೆಯನ್ನು ಇವತ್ತು ಸಂಘಟನೆ ಮಾಡಲಿಕ್ಕೆ ಅಂದರೆ ನಿನ್ನೆ ಏನೋ ನಿಂತು ಹೋಗುತ್ತೋ ಅಂತ ಒಂದು ಸಂಶಯ ಇತ್ತು ಆದರೆ ಪಂದ್ಯಾಟವನ್ನು ನಡೆಸಿಕೊಡಲಿಕ್ಕೆ ನಮಗೆ ಅವಕಾಶ ಕೊಟ್ಟಲ್ಲ ತಾಲ್ಶಿಲ್ ತಹಶೀಲ್ದಾರ್ ಇರ್ಬೋದು ಎ ಸಿ ಇರ್ಬೋದು ಜೆ ಡಿ ಇರ್ಬೋದು ಡಿ ಡಿ ಪಿ ಇರ್ಬೋದು ಬಿ ಓ ಇರ್ಬೋದು ಇವರೆಲ್ಲರಿಗೂ ಮೊದಲ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ ಇಲ್ಲಾಂದರೆ ನಾವೆಲ್ಲರೂ ಸಮಸ್ಯೆಗೆ ಒಳಗಾಗ್ತಿದ್ದೆವು ಅವಕಾಶಕ್ಕಾಗಿ ಧನ್ಯವಾದ ಎರಡನೇದು ನಮ್ಮ ಈ ಶಾಲೆಗೆ ಅವಕಾಶ ಕೊಟ್ಟರಲ್ಲ ಎಲ್ಲೂ ಸರ್ಕಾರಿ ಶಾಲೆ ಅಂತ ಹೇಳ್ತಾ ಇದ್ದಾರೆ ಇಲ್ಲಿ ವ್ಯವಸ್ಥೆ ಕೊರತೆ ಇದೆ ಸಂಘಟನೆ ಆಗಬೇಕು ಆದರೂ ನಮ್ಮ ಮೇಲೆ ವಿಶ್ವಾಸ ಇಟ್ಟು ನಮಗೆ ಅವಕಾಶ ಕೊಟ್ಟಂಥ ಇಲಾಖೆಗೆ ನಾನು ಎರಡನೇದಾಗಿ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ ಮೂರನೇ ಧನ್ಯವಾದ ಹೋಗ್ತಾ ಇರುವಂಥದ್ದು ಇಲ್ಲಿಗೆ ಬಂದಂಥ ಕ್ರೀಡಾಪಟುಗಳಿ ಮತ್ತು ಆ ಟೀಮ್ ಮ್ಯಾನೇಜರ್ಸಿಗೆ ನಮಗೊಂದು ಸಂಶಯ ಇತ್ತು ಸದನವಾಗಿ ನ್ಯೂಸ್ ಕೊಡ್ತಾ ಇದ್ದೀನಿ ಅಂತ ಹೇಳಿದ್ರೆ ದಿವಸ ಬೆಳಿಗ್ಗೆ ತಲುಪುತ್ತೆ ರಾತ್ರಿ ಎರಡು ಗಂಟೆಗೆ ತಲುಪುತ್ತೆ ಟೀಮು ರಾತ್ರಿ ಎಲ್ಲ ಕಾಯಬೇಕಾಗಿ ಬರಬಹುದು ಅಂತ ಆದರೆ ನಿನ್ನೆ ಒಂಬತ್ತು ಗಂಟೆಗೆ ನಮ್ಮ ಮೂವತ್ತೆರಡು ಟೀಮು ರಿಪೋರ್ಟ್ ಆಗಿತ್ತು ದಟ್ಸ್ ಎ ವಂಡರ್ಫುಲ್ ಥಿಂಗ್ ಅದಕ್ಕಾಗಿ ಆ ಕ್ರೀಡಾಪಟುಗಳಿಗೆ ಮತ್ತು ಟೀಮ್ ಮ್ಯಾನೇಜರ್ಸಿಗೆ ನಾವು ಆಭಾರಿಗಳಾಗಿದ್ದೇವೆ ಇಲಾಖೆಯಿಂದ ಜೆ ಡಿ ಅವರೇ ಬರಬೇಕಾಗಿತ್ತು ಈ ಕಾರ್ಯಕ್ರಮ ಒಂದು ವೇಳೆ ಮಾನ್ಯ ಎಸ್ ಎಂ ಕೃಷ್ಣ ಅವರು ನಿಧನ ಆಗಲಿದ್ದರೆ ಈ ಕಾರ್ಯಕ್ರಮಕ್ಕೆ ಅವರು ಖಂಡಿತ ಭಾಗವಹಿಸುತ್ತಿದ್ದರು ಅವರು ಆ ಉತ್ಸಾಹವನ್ನು ತೋರಿಸ್ತಿದ್ರು ಅವರು ಆರಂಭದಿಂದಲೇ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ ನಮ್ಮದು ಸಪೋರ್ಟ್ ಇದೆ ನಡೆಸಿಕೊಡಿ ಅಂತ ಆನಂತರ ಡಿ ಡಿ ಪಿ ಇರ್ಬೋದು ಬಿ ಒರಿರ್ಬೋದು ಟಿ ಪಿ ಒ ಅವರು ಇರ್ಬೋದು ಎಲ್ಲರೂ ಜಿಲ್ಲಾ ಶಿಕ್ಷಣ ಅಧೀಕ್ಷ ಅಧಿ ಅಧಿಕಾರಿಗಳಿರ್ಬೋದು ಎಲ್ಲರೂ ಅವರೆಲ್ಲರೂ ನಮ್ಮೊಂದಿಗೆ ಸಹಕರಿಸಿದ್ದಾರೆ ಎಲ್ಲರಿಗೂ ನಾನು ಒಂದೇ ಮಾತಲ್ಲಿ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ ಭಾಳ ಸಕ್ಸಸ್ಫುಲ್ಲಾಗಿ ಆಗಿ ನಡೆಸಿದವರು ದೈಹಿಕ ಶಿಕ್ಷಣ ಶಿಕ್ಷಕರು ಒಂದು ವಾರದ ಮೊದಲಿನಿಂದಲೇ ಇಲ್ಲಿ ಕೋರ್ಟ್ ಹಾಕೋದು ಅಂತ ಇರಲಿಲ್ಲ ಬಟ್ ಕೋರ್ಟ್ ಆ ಟೇಪ್ ಹಾಕಲಿಕ್ಕೆ ಮೆಷರ್ಮೆಂಟ್ ಆಗಬೇಕು ಆ ಪ್ಲ್ಯಾನಿಂಗಲ್ಲಿ ಆ ನಂತರ ಇಡೀ ಕ್ರೀಡಾಂಗಣದ ಪ್ಲಾನಿಂಗಲ್ಲಿ ಮತ್ತು ಜಜ್ಮೆಂಟಲ್ಲಿ ಈ ಎಲ್ಲವನ್ನು ನಿರ್ವಹಣೆ ಮಾಡುವಲ್ಲಿ ಸಹಕರಿಸಿದಂಥ ಎಲ್ಲ ತೀರ್ಪುಗಾರರಿಗೆ ನಿರ್ವಾಹಕರಿಗೆ ಆ ನಂತರ ಎಲ್ಲ ದೈಹಿಕ ಶಿಕ್ಷಕರಿಗೆ ಜೊತೆಗೆ ಆಗಿ ಸಹಕರಿಸಿದವರಿಗೆ ದಾಖಲೆಯಲ್ಲಿ ಸಹಕರಿಸಿದವರಿಗೆ ತುಂಬ ಜನ ಇದ್ದರು ಎಸ್ಕ್ವಾಟ್ ಅಂತ ಹೇಳೋದು ಈ ಸಲ ಒಂದು ಹೊಸ ಯೋಜನೆ ನಮ್ಮದು ಈಗ ಟೀಮಿನವರು ಅದನ್ನು ಅನುಭವದಲ್ಲಿ ಹೇಳಲಿಲ್ಲ ಅಂತ ಕಾಣುತ್ತೆ ಅದು ನೆನಪು ಉಳಿಯುವಂಥದ್ದು ಏನು ಅಂತ ಹೇಳಿದರೆ ಮೊನ್ನೆ ಅವರು ಊರಿನಿಂದ ಹೊರಟಲ್ಲಿಂದ ಅವರ ಜೊತೆ ನಮ್ಮ ಟೀಚರ್ಸ್ ಇದ್ದರು ಒಬ್ಬರು ಟೀಚರ್ ಇದ್ದರು ಒಬ್ಬರು ಸ್ಕೌಟ್ ಗೈಡ್ ಇದ್ದರು ಅದ್ರ ಕಾರಣ ಎಸ್ಕಾಟ್ ಫೆಸಿಲಿಟಿಯನ್ನು ಮಾಡಿದಂಥ ಎಲ್ಲ ಟೀಚರ್ಸಿಗೆ ಮತ್ತು ಒಟ್ಟು ನಮ್ಮ ಇಡೀ ತಾಲೂಕಿನ ಟೀಚರ್ಸ್ ಈ ಸಂಘಟನೆ ಸಹಕರಿಸಿದ್ದಾರೆ ಪ್ರತಿಯೊಬ್ಬ ಅಧ್ಯಾಪಕರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ ಆ ದೈಹಿಕ ಶಿಕ್ಷಕರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ ಅದರ ಜೊತೆ ನಮ್ಮ ಶಾಲೆಯ ಎರಡು ಕಣ್ಣುಗಳು ನಮ್ಮ ಎರಡು ದೈಹಿಕ ಶಿಕ್ಷಕರು ಉಳಿದ ಶಿಕ್ಷಕರು ಇದ್ದಾರೆ ಆದರೆ ನಮ್ಮ ಈ ಕ್ರೀಡೆಯಲ್ಲಿ ಎರಡು ಕಣ್ಣುಗಳು ಅಲ್ಲಿ ಕೂತಿದ್ದಾರೆ ಇಬ್ಬರು ಅವರು ನಾವು ನಮ್ಮ ಇಲ್ಲಿಯ ಭಾಷೆಯಲ್ಲಿ ಹೇಳಿದರೆ ರಾಮಾಯಣದಲ್ಲಿ ಲವಕುಶರು ಅಂತ ಹೇಳ್ತೇವೆ ನಮ್ಮೂರಲ್ಲಾದರೆ ಅವರನ್ನು ಕೋಟಿ ಚೆನ್ನೆಯರು ಅಂತ ಹೇಳ್ತೇವೆ ಇಲ್ಲಿ ಆದಿಪುರುಷರು ತುಳುನಾಡಿನ ದೈವಗಳಲ್ಲ ಆದಿಪುರುಷರು ಅಂತ ಹೇಳ್ತೇವೆ ಅವರು ಕೋಟಿ ಚೆನ್ನಯರು ಅಂಥವರು ಈ ಕ್ರೀಡಾಂಗಣ ನಿರ್ಮಾಣ ಮತ್ತು ಈ ಸಂಘಟನೆಯಲ್ಲಿ ಸಹಕರಿಸಿದ ಅವರಿಗಿಬ್ಬರಿಗೂ ವಿಶೇಷವಾದಂಥ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ ನಟರಾಜ್ರೆ ಈ ವರ್ಷ ರಿಟೈರ್ ಆಗ್ತಾ ಇದ್ದೀನಿ ಮಾರ್ಚ್ ಮೂವತ್ತಕ್ಕೆ ಅವರು ರಿಟೈರ್ ಆಗ್ತಾ ಇದ್ದಾರೆ ಆವತ್ತೊಂದು ಸಮಾರಂಭ ಮಾಡಿ ಅವರಿಗೆ ಹಾರ ಹಾಕಿ ಅವರನ್ನು ಬೀಳ್ಕೊಡ್ಬೋದು ಆದರೆ ನಿಜವಾದ ಅವರ ಅಭಿನಂದನಾ ಸಮಾರಂಭ ಮತ್ತು ಬೀಳ್ಕೊಡುಗೆ ಸಮಾರಂಭ ಇವತ್ತಾಗ್ತಾ ಇದೆ ಅವರ ಆಶಯ ಇತ್ತು ರಾಜ್ಯ ಮಟ್ಟದ ವಿಭಾಗ ಮಟ್ಟದ ಕಾರ್ಯಕ್ರಮ ಆಗಬೇಕು ಅಂತ ಅದನ್ನು ಅವರೇ ನಡೆಸಿದ್ದಾರೆ ಅವರೇ ಅದರ ಲೀಡರ್ಶಿಪ್ ಅನ್ನು ವಹಿಸಿದ್ದಾರೆ ನಿಮಗೂ ವಿಶೇಷವಾದಂಥ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ ದಾನಿಗಳಾಗಿ ಪ್ರಾಯೋಜಕರಾಗಿ ಬೇರೆ ಬೇರೆ ರೀತಿಯಲ್ಲಿ ನಮಗೆ ಸಹಕರಿಸಿದ್ದಾರೆ ಅವರಿಗೂ ಧನ್ಯವಾದಗಳು ವಾಸ್ತವ ವ್ಯವಸ್ಥೆಯಲ್ಲಿ ನಮ್ಮ ನಾಲ್ಕು ಶಾಲೆಯವರು ಸೈಂಟ್ ಜೋಸೆಫ್ ಇರ್ಬೋದು ಜೋಸೆಫ್ ಇರ್ಬೋದು ಪ್ರೈಮರಿ ಶಾಲೆ ಇರ್ಬೋದು ಶಾರದ ಇರ್ಬೋದು ನಮ್ಮ ನಮ್ಮದೇ ಸ್ನೇಹ ಶಾಲೆ ಇರ್ಬೋದು ಅವರು ವಿಶೇಷ ಅತಿಥಿಗಳಿಗೆ ಅಲ್ಲಿ ವಿಶೇಷ ವ್ಯವಸ್ಥೆಯನ್ನು ಮಾಡಿದ್ದಾರೆ ನಮ್ಮ ಕಾಲೇಜಿನ ಪದವಿ ಪೂರ್ವ ವಿಭಾಗ ಇರ್ಬೋದು ಎಲ್ಲರೂ ನಮ್ಮೊಂದಿಗೆ ಸಹಕರಿಸಿದ್ದಾರೆ ಅವರಿಗೆ ವಿಶೇಷವಾದ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ ಎಸ್ ಡಿ ಎಂ ಸಿ ಅವರೆಲ್ಲ ನಮ್ಮ ಜೊತೆ ಇದ್ದಾರೆ ಮನೆ ಕಾರ್ಯಕ್ರಮ ದಾರಿಗಳಾಗಿರುವವರು ನಮ್ಮ ಜೊತೆ ಇದ್ದಾರೆ ಹಿರಿಯ ವಿದ್ಯಾರ್ಥಿಗಳ ಸಂಘದ ಅಧ್ಯಕ್ಷರು ಇದ್ದಾರೆ ಎಲ್ಲ ಹಿರಿಯ ವಿದ್ಯಾರ್ಥಿಗಳಿದ್ದಾರೆ ಇಲ್ಲಿ ಹಿರಿಯ ವಿದ್ಯಾರ್ಥಿಗಳಂದರೆ ಅವರಿಗೆ ಎಂಬತ್ತು ವರ್ಷ ಆದವರು ಇದ್ದಾರೆ ತೊಂಬತ್ತು ವರ್ಷ ಆದವರು ಇದ್ದಾರೆ ಮೊನ್ನೆ ಮೊನ್ನೆ ಎಸ್ ಎಲ್ ಸಿ ಬಿಟ್ಟವರು ಇದ್ದಾರೆ ಅಷ್ಟು ವಯೋಮಾನದವರು ಎಲ್ಲ ನಮ್ಮ ಜೊತೆ ಸೇರಿಕೊಂಡಿದ್ದಾರೆ ಜನಾರ್ದನ ಮಾಸ್ಟರ್ ಗಣಿತ ಕೇಂದ್ರ ಅಧ್ಯಕ್ಷರು ಮತ್ತು ಸದಸ್ಯರೆಲ್ಲ ಮೊನ್ನೆಯಿಂದ ಪಾಲ್ಗೊಳ್ತಾ ಇದ್ದಾರೆ ಊರಿನವರು ಸೇರಿಕೊಂಡಿದ್ದಾರೆ ಅವರಿಗೆಲ್ಲರಿಗೂ ನಾನು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇನೆ ನಮ್ಮ ಶಾಲೆಯ ಶಿಕ್ಷಕ ಬಂಧುಗಳಿದ್ದಾರೆ ಪ್ರಾಂಶುಪಾಲರು ಇದ್ದಾರೆ ಕಾಲೇಜಿನ ಉಪನ್ಯಾಸಕರಿದ್ದಾರೆ ನಮ್ಮಲ್ಲೊಂದು ವಂಡರ್ಫುಲ್ ಆದಂಥ ಹೈಸ್ಕೂಲ್ ಟೀಮ್ ಇದೆ ಕಾಲೇಜ್ ವಂಡರ್ಫುಲ್ ಟೀಮ್ ಇದೆ ಹಾಗೆ ಬೇರೆ ಬೇರೆ ಸಿಬ್ಬಂದಿ ವರ್ಗದವರಿದ್ದಾರೆ ಇವರೆಲ್ಲ ಈ ಇದಕ್ಕಾಗಿ ಶ್ರಮಿಸಿದ್ದಾರೆ ಅವರಿಗೆಲ್ಲರಿಗೂ ಸರ್ ನಮಗೂ ಪ್ರಾಂಶುಪಾಲರಿಗೂ ನಾವು ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ ಮಾಧ್ಯಮ ಮಿತ್ರರು ನಮ್ಮ ಜೊತೆ ಇದ್ದಾರೆ ಅವರಿಗೂ ಧನ್ಯವಾದವನ್ನು ಅರ್ಪಿಸ್ತಾ ಇದ್ದೇವೆ ಬಹಳ ಮುಖ್ಯವಾಗಿ ಜೂನಿಯರ್ ಕಾಲೇಜ್ ಸುಳ್ಳು ಅಂತ ಹೇಳಿದರೆ ಅದಕ್ಕೊಂದು ಅಭಿಮಾನಿ ವರ್ಗ ಇದೆ ಆ ಅಭಿಮಾನಿ ವರ್ಗ ಈ ಎರಡು ಮೂರು ದಿವಸದಲ್ಲಿ ಬಂದು ಇಲ್ಲಿ ಪಾಲ್ಗೊಳ್ತಾ ಇದ್ದಾರೆ ಆ ಎಲ್ಲ ಅಭಿಮಾನಿ ವರ್ಗಕ್ಕೆ ನಾನು ಧನ್ಯವಾದ ಅರ್ಪಿಸ್ತಾ ಇದ್ದೇನೆ ಏನಾದರೂ ಬಿಟ್ಟು ಏನಾದ್ರು ಬಿಟ್ಟೋಗಿದ ಎಂ ಸಿ ದಾನಿಗಳಾಗಿ ಸಹ ಎಂ ಸಿ ಕ್ರಿಕೆಟ್ ಕ್ಲಬ್ ಇರ್ಬೋದು ಆದರೂ ಬಹಳ ಮುಖ್ಯವಾಗಿ ಒಪ್ಪರನ್ನು ಬಿಟ್ಟು ಹೋಗಿದ ಸ್ವಯಂ ಸೇವಕರನ್ನು ಬಿಟ್ಟು ಹೋಗಿದ ಅಂತ ಹೌದ ಸ್ವಯಂ ಸೇವಕರನ್ನು ಬಿಟ್ಟು ಹೋಗಿದ ಅಂತ ಸ್ವಯಂ ಸೇವಕರು ಹೇಗೆ ಅಂತ ನಾನು ತೀರ್ಮಾನ ಕೊಡುವುದಿಲ್ಲ ಬಂದವರು ತೀರ್ಮಾನ ಕೊಡಬೇಕು ನಮ್ಮ ವಿದ್ಯಾರ್ಥಿಗಳು ಸ್ಕೌಟ್ಸ್ ಗೈಡ್ಸ್ ಇರ್ಬೋದು ಎಲ್ಲ ವಿದ್ಯಾರ್ಥಿಗಳು ಅವರ ಶತಪ್ರಯತ್ನವನ್ನು ಮಾಡಿದ್ದಾರೆ ಎರಡು ಮೂರು ದಿವಸದಿಂದ ಅವರಿಗೆ ವಿಶೇಷ ವಿಶೇಷವಾದ ಕ್ಲ್ಯಾಪನ್ನು ಒಂದು ಕ್ಲಾಪ್ ಹಾಕಿಸುತ್ತಿತ್ತು ಹಾಗೆ ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ವಿಶೇಷವಾಗಿ ಸಹ ಎಲ್ರಿಗೂ ಧನ್ಯವಾದಗಳು ಹೈರೇಟು ಒಂದು ಹೇಳಿಬಿಡ್ತೇನೆ ಹೈಯೆಸ್ಟು ಜನ ಫೋಟೋ ತಗೊಂಡೋದು ಆ ಸೆಲ್ಫಿ ಪಾಯಿಂಟಲ್ಲಿ ಆ ಆ ಚೇತಕ ಸ್ಕೂಟ್ರಲ್ಲಿ ಹಾಗೆ ಚೇತಕ ಸ್ಕೂಟ್ರಿಗೆ ಒದಗಿಸಿದವರಿಗೂ ಅದನ್ನು ಸಿ ಅದನ್ನು ಸೆಟ್ ಮಾಡಿದವರಿಗೂ ಅಲ್ಲಿ ಫೋಟೋ ತೆಗೆದವರಿಗೂ ನಾನು ವಿಶೇಷ ಧನ್ಯವಾದ ಅರ್ಪಿಸ್ತೇನೆ ಇವತ್ತು ಫ್ರೀ ನಾಳೆ ಅದಕ್ಕೆ ಚಾರ್ಜ್ ಮಾಡ್ತೇನೆ ಅದ ಕಾರಣ ಇನ್ನು ಯಾರೆಲ್ಲ ಬಾಕಿ ಇದೆ ಅವರೆಲ್ಲ ಅಲ್ಲಿ ಫೋಟೋ ತೆಗೆಸಿ ಅಂತ ಹೇಳ್ತಾ ಎಲ್ಲರಿಗೂ ಒಂದಿಸ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ ಧನ್ಯವಾದ ಕೂಡ ಮತ್ತೊಮ್ಮೆ ಕೃತಜ್ಞತೆಯನ್ನು ಸಲ್ಲಿಸ್ತಾ ಕಾರ್ಯಕ್ರಮವನ್ನ ಮುಕ್ತಾಯಗೊಳಿಸ್ತಾ ಇದ್ದೇವೆ ಮತ್ತೊಮ್ಮೆ ಎಲ್ಲರಿಗೂ ಧನ್ಯವಾದಗಳು ಧನ್ಯವಾದಗಳು ಧನ್ಯವಾದಗಳು